Hi hello friends, welcome to Tanusandesh recipes channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಮಲೆನಾಡು ಸ್ಪೆಷಲ್ ಅಂತಲೇ ಹೇಳುವಂಥ ಉಗಿ ಹಪ್ಪಳ ಅಥವಾ ಅಕ್ಕಿ ಹಪ್ಪಳನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಅಕ್ಕಿ ಹಪ್ಪಳನ ವರ್ಷ ಪೂರ್ತಿ ನಾವು ಸ್ಟೋರ್ ಮಾಡಿಟ್ರೂ ಕೂಡ ಏನೂ ಆಗೋದಿಲ್ಲ. ಇದನ್ನು ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ದೊಡ್ಡ ದೊಡ್ಡ ಮಡಕೆಯಲ್ಲಿ ಕೂಡ ಸ್ಟೋರ್ ಮಾಡ್ತಿದ್ರಂತೆ. ಇವಾಗ ನಾವು ಅಷ್ಟು ಹೆವಿಯಾಗಿ ಹಪ್ಪಳ ಮಾಡ್ಕೊಂಡಿಲ್ಲ ಅಂದ್ರೂ ಬೇಕಾಗೋಷ್ಟು ಹಪ್ಪಳನ ಮನೇಲೇ ಈಸಿಯಾಗಿ ಹೇಗೆ ಮಾಡೋದು, ಹಾಗೆ ಹೇಗೆ ಸ್ಟೋರ್ ಕೂಡ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಇಲ್ಲಿ 1 kg ಆಗುವಷ್ಟು ಅಕ್ಕಿಯನ್ನು 1 ಡೇ ಓವರ್ ನೈಟ್ ನೆನೆಸಿ ನೆಕ್ಸ್ಟ್ ಡೇ ಸಂಜೆ ಚೆನ್ನಾಗಿ ತೊಳಿಬೇಕು. ಒಂದು 2ರಿಂದ 3 ಟೈಮ್ ಚೆನ್ನಾಗಿ ತೊಳೆದಾದ್ಮೇಲೆ ಇದನ್ನು ಗ್ರೈಂಡರ್ಗೆ ಹಾಕಿ ರುಬ್ಕೋತಾ ಇದ್ದೀನಿ. ಕಲ್ಲಲ್ಲಿ ಬೇಕಾದರೆ ರುಬ್ಕೋಬೋದು, ಅದರ್ವೈಸ್ ಮಿಕ್ಸಿಯಲ್ಲಿ ಕೂಡ ನೀವು ಇದನ್ನು ರುಬ್ಕೋಬೋದು. ಸ್ವಲ್ಪ ನುಣ್ಣಗೆ ಇದನ್ನು ಆದಷ್ಟು ಹಿಟ್ಟನ್ನು ರುಬ್ಬಿ ಇಟ್ಕೋಬೇಕಾಗತ್ತೆ. ನೋಡಿದ್ರಲ್ವ, ಈ ಥರ ನುಣ್ಣಗೆ ರುಬ್ಬಿ ಇದನ್ನು ಓವರ್ ನೈಟ್ ಬಿಡಬೇಕು. ನೆಕ್ಸ್ಟ್ ಡೇ ಹಪ್ಪಳ ಮಾಡೋಕ್ಕೆ ಹಿಟ್ಟು ರೆಡಿಯಾಗಿರುತ್ತೆ. ಇವಾಗ ಹಿಟ್ಟು ನೋಡಿ ನೆಕ್ಸ್ಟ್ ಡೇ ಅನ್ನೋ ತನಕ ಈ ಥರ ರೆಡಿಯಾಗಿದೆ. ಇದಕ್ಕೆ ಇವಾಗ ಒಂದು ಗಂಜಿನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ 2 ಕಪ್ಪು ನೀರಿಗೆ 1 ಕಪ್ ಆಗೋಷ್ಟು ಅಕ್ಕಿ ರವೆನ ಸೇರಿಸಿ ಗಂಜಿನ ಮಾಡ್ಕೊಳ್ತಾ ಇದ್ದೀನಿ. ಈ ರವೆ ಸ್ವಲ್ಪ ಚಿರೋಟಿ ರವೆ ಸೈಜಲ್ಲಿದ್ದರೆ ಆಗತ್ತೆ. ಸ್ವಲ್ಪ ಸಾಫ್ಟಾಗಿ ಈ ಗಂಜಿನ ಮಾಡ್ಕೋಬೇಕು. ಈ ಗಂಜಿ ಆದಮೇಲೆ ನಾವು ಹಪ್ಪಳ ಮಾಡೋದಕ್ಕೆ ಈ ಥರ ಒಲೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಹಾಗೆ ಪ್ಲೇಟ್ ಕೂಡ ಮುಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಹಪ್ಪಳ ಮಾಡೋದಕ್ಕಂತ 2 ಪ್ಲೇಟು ಹಾಗೆ ಒಂದು ಹರಿವಾಣನ ತೊಗೊಂಡಿದ್ದೀನಿ. ಇದು ಹಪ್ಪಳ ಮಾಡೋಕ್ಕೆ ಸೆಟಪ್ಪು. ಓಕೆ, ಇವಾಗ ಗಂಜಿ ಅನ್ನೋದು ತಣ್ಣಗಾಗಿದೆ, ಹಿಟ್ಟು ಕೂಡ ರೆಡಿ ಇದೆ. ಇವಾಗ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಇಲ್ಲಿ ರುಬ್ಬಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಅಚ್ಚ ಖಾರದ ಪುಡಿ 2 ಟೀ ಸ್ಪೂನ್ ಆಗೋಷ್ಟು ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಖಾರ ಬೇಡ ಅಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ಕಲರ್ ಬೇಕಿತ್ತಂದರೆ ಸಪ್ರೇಟಾಗಿ ಕಲರ್ ಕೂಡ ಹಾಕ್ಕೋಬೋದು. ಹಾಗೆ ಇಲ್ಲಿ ಸ್ವಲ್ಪ ಜೀರಿಗೆನ ಸೇರಿಸ್ಕೋತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಹಪ್ಪಳ ಅನ್ನೋದು ಟೇಸ್ಟಾಗಿ ಬರುತ್ತೆ. ಹಾಗೆ 2 ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಇವಾಗ ನಾವು ಗಂಜಿ ಮಾಡಿಟ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಕೈಯಲ್ಲಿ ಇದು ಮಿಕ್ಸ್ ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ ಅಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀವು ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಗಂಜಿನ ಗ್ರೈಂಡ್ ಮಾಡಿ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿದ್ರಲ್ವ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಬರಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ಹದಕ್ಕೆ ನಾವು ರೆಡಿ ಮಾಡ್ಕೋಬೇಕು. ಇದು ಪರ್ಫೆಕ್ಟ್ ಆಗಿದೆ ಹಪ್ಪಳ ಮಾಡೋದಕ್ಕೆ. ನೋಡಿ, ನೀರು ಕೂಡ ಚೆನ್ನಾಗಿ ಕುದಿ ಬಂದಿದೆ. ಈ ಥರ ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ಹಪ್ಪಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಇದಕ್ಕೆ ಒಂದು ಬಿಳಿ ಬಟ್ಟೆನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟ್ಗೆ ನಾವು ಈ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇಲ್ಲಿ ತೋರಿಸ್ತಾ ಇರೋ ಥರ ಸಣ್ಣ ಸೌಟಲ್ಲಿ ನಾವು ಎಷ್ಟು ದೊಡ್ಡದು ಬೇಕಲ್ವ ಹಪ್ಪಳ ಅಷ್ಟು ದೊಡ್ಡದಾಗಿ ಇದನ್ನು ಹಾಕ್ಕೋಬೇಕು. ಸೌಟಲ್ಲೇ ಸ್ವಲ್ಪ ದೊಡ್ಡದು ಮಾಡಿಕೊಂಡ್ರೆ ನಮಗೆ ತಿರ್ಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಹಪ್ಪಳ ಅನ್ನೋದು ಬೇಗ ರೌಂಡ್ ಶೇಪ್ಗೆ ಬರುತ್ತೆ. ನಿಮಗೆ ಹಪ್ಪಳ ದಪ್ಪ ಬೇಕಿದ್ದರೆ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡು ನೀವು ದಪ್ಪದಾಗಿ ಕೂಡ ಮಾಡ್ಕೋಬೋದು, ತೆಳ್ಳಗೆ ಬೇಕಿದ್ದರೆ ತೆಳ್ಳಗೆ ಕೂಡ ಮಾಡ್ಕೋಬೋದು. ಹಪ್ಪಳ ರೆಡಿ ಆದಮೇಲೆ ಈ ಥರ ಪಾತ್ರೆ ಮೇಲೆ ಇಟ್ಟು ಮೇಲ್ಗಡೆಯಿಂದ ಒಂದು ಪಾತ್ರೆನ ಮುಚ್ಚಬೇಕಾಗತ್ತೆ. ಅದಕ್ಕೆ ಇದನ್ನು ಉಗಿ ಹಪ್ಪಳ ಅಂತ ಹೇಳೋದು. ನೋಡಿದ್ರಲ್ವ, ಒಂದೆರಡು ನಿಮಿಷ ಚೆನ್ನಾಗಿ ಬೇಯಬೇಕಾಗತ್ತೆ. ಆದ ನಂತರ ಇದನ್ನು ತೆಗೆದು ಇಲ್ಲಿ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೈಡಲ್ಲಿ ನೀರು ತಾಗಿದ್ರೆ ಸಾಕು, ಈಸಿಯಾಗಿ ಹಪ್ಪಳ ಅನ್ನೋದು ತೆಗಿಯೋಕ್ಕೆ ಬರುತ್ತೆ. ಇಲ್ಲಿ ಒಂದು ಕಡ್ಡಿ ಅಥವಾ ಒಂದು ಸೂಜಿ ಸಹಾಯದಿಂದ ನಾವು ಇದನ್ನು ಈಸಿಯಾಗಿ ತಕ್ಕೋಬೋದು. ಇದೇ ಥರ ಎಲ್ಲ ಹಪ್ಪಳಗಳನ್ನು ನಾವು ಮಾಡಿ ಒಂದ್ರ ಮೇಲೊಂದು ತಿರ್ಸಿ ಹಾಕ್ಕೊಂಡ್ರೆ ಆಗತ್ತೆ. ಈ ಹಪ್ಪಳ ಮಧ್ಯ ಮಧ್ಯೆ ಏನೂ ಹಿಡ್ಕೊಳ್ಳಲ್ಲ. ಒಂದು ಸರಿ ಕ್ಲೀನಾಗಿ ಹಪ್ಪಳನ ಮಾಡಿಕೊಂಡು ಆರಾಮಾಗಿ ಒಬ್ಬರೇ ಕೂಡ ಬಿಸಿಲಲ್ಲಿ ಇದನ್ನು ಒಣಗಿಸ್ಕೋಬೋದು. ತುಂಬ ಜನ ಇದ್ದರೆ ಈಸಿಯಾಗಿ ಆಗತ್ತೆ. ಇದೇ ಥರ ಉಳಿದಿರೋ ಹಪ್ಪಳನ ಕೂಡ ನಾವು ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಟ್ರೆಡಿಷ್ನಲ್ ವೇದಲ್ಲಿ ಉಗ್ಗಿ ಹಪ್ಪಳ ಅಥವಾ ಅಕ್ಕಿ ಹಪ್ಪಳನ ಹೇಗೆ ಮಾಡೋದು ಅಂತ. ಈ ಹಪ್ಪಳನ ನಾವು ಈ ಬಿಸಿಲಲ್ಲಿ ಒಂದು ದಿನ ಚೆನ್ನಾಗಿ ಒಣಸ್ಕೊಬಿಟ್ರೆ ಸಾಕಾಗತ್ತೆ. ಇವಾಗಿನ ಬಿಸಿಲಲ್ಲಿ ಅಕ್ಕಿ ಹಪ್ಪಳ ಅನ್ನೋದು ಒಂದು ದಿನ ಚೆನ್ನಾಗಿ ಒಣಗಿಬಿಟ್ರೆ ಅದನ್ನು ವರ್ಷಗಟ್ಟಲೆ ನಾವು ಸ್ಟೋರ್ ಮಾಡಿಟ್ಕೋಬೋದು, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಒಣಗಿಸ್ಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಶೇಪ್ ಇರೋ ಥರ ಒಣಗಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಒಣಗ್ಸೋಕ್ಕೆ ಕೂಡ ಬರ್ತಾ ಇದೆ, ಒಂದು ಕೂಡ ಹರಿಯೋದಿಲ್ಲ. ಒಂದ್ರ ಮೇಲೆ ಒಂದು ಇಟ್ಟರೆ ಕೂಡ ಇದನ್ನು ಚೆನ್ನಾಗಿ ಒಣಗ್ಸೋಕ್ಕೆ ಬರುತ್ತೆ. ಒಂದಿನ ಚೆನ್ನಾಗಿ ಒಣಗಿರೋ ಹಪ್ಪಳ ನೋಡ್ರಿ ಈ ಥರ ರೆಡಿಯಾಗಿದೆ, ಎಷ್ಟು ತೆಳ್ಳಗೆ ಬಂದಿದೆ ಅಂತ. ನಿಮಗೆ ದಪ್ಪ ಬೇಕಾದರೆ ದಪ್ಪ ಕೂಡ ಮಾಡ್ಕೋಬೋದು. ಈ ಅಕ್ಕಿ ಹಪ್ಪಳನ ನಾವು ಸ್ಟೋರ್ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇಷ್ಟು ಹಪ್ಪಳ ನಮ್ಮದು ರೆಡಿಯಾಗಿದೆ. 1 kgಗೆ 120 to 150 ಹಪ್ಪಳ ರೆಡಿಯಾಗಿದೆ. ಇದನ್ನು ಒಂದು 5-6 ಹಪ್ಪಳನ ಈ ಥರ ಪ್ಲೇಟ್ ಮೇಲೆ ಇಟ್ಕೊಳ್ಬೇಕು ಫಸ್ಟ್ಗೆ. ಈ ಥರ ಇಟ್ಟಿದ್ದಾದಮೇಲೆ ಮತ್ತೆ ನಾವು ಉಗಿಲಿ ಇದನ್ನು ಒಂದು 2 ಸೆಕೆಂಡ್ ಆಗೋಷ್ಟು ಬೇಯಿಸ್ಕೋಬೇಕಾಗತ್ತೆ. ನೋಡಿದ್ರಲ್ವ, ಈ ಥರ ಮುಚ್ಚಿ ಒಂದು 2 ಸೆಕೆಂಡ್ ಆದಮೇಲೆ ಅದು ಸ್ವಲ್ಪ ತಬ್ಬತ್ತಲ್ವ, ಆವಾಗ ಇದನ್ನು ಒಂದು ಮಣೆ ಮೇಲೆ ಇಟ್ಕೊಂಡು ನೀಟಾಗಿ ಒಂದ್ರ ಮೇಲೆ ಒಂದು ಮತ್ತೆ ಇಟ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಚೆನ್ನಾಗಿ ಇಟ್ಬಿಟ್ಟು ಮೇಲ್ಗಡೆಯಿಂದ ಒಂದು ಮಣೆ ಅಥವಾ ಯಾವುದಾದ್ರೂ ಒಜ್ಜೆನ ಹೇರಬೇಕು. ಆವಾಗ ಇದು ಸಿಂಕಾಗಿ ಒಂದ್ರ ಮೇಲೆ ಒಂದು ಚೆನ್ನಾಗಿ ಕೂರುತ್ತೆ. ಈ ಥರ ಮಾಡೋದ್ರಿಂದ ಹಪ್ಪಳ ಒಡೆಯೋದಿಲ್ಲ ಕೂಡ, ಹಾಗೆ ತುಂಬ ದಿನ ಈಸಿಯಾಗಿ ಕಡಿಮೆ ಸ್ಪೇಸಲ್ಲಿ ಅಥವಾ ಬಾಕ್ಸಲ್ಲಿ ಕೂಡ ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು.
ಇವಾಗ ಇದನ್ನು ಎಣ್ಣೆಲಿ ಕರೆದು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕರೆದು ಬರ್ತಾ ಇದೆ ಅಂತ. ಹಪ್ಪಳ ಅನ್ನೋದು ಎಷ್ಟು ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರ್ತಾ ಇದೆ ನೋಡಿದ್ರಲ್ವ. ಎಷ್ಟು ಈಸಿಯಾಗಿ ನಾವು ಟ್ರೆಡಿಷ್ನಲ್ ವೇದಲ್ಲಿ ಅಕ್ಕಿ ಹಪ್ಪಳ ಅಥವಾ ಉಗಿ ಹಪ್ಪಳನ ಮಾಡೋದು ಅಂತ ಈಸಿಯಾಗಿ ತೋರಿಸಿದ್ದೀನಿ. ಈ ಟ್ರೆಡಿಷ್ನಲ್ ಆಗಿರುವ ಅಕ್ಕಿ ಹಪ್ಪಳ ಅಥವಾ ಉಗಿ ಹಪ್ಪಳ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ. ಮಳೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಇಷ್ಟ ಬಂದಾಗ ನೀವು ಕರ್ಕೊಂಡು ಇದನ್ನು ಟ್ರೈ ಮಾಡ್ಬೋದು. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching.